ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ವಿಷಯ ಏನಪ್ಪ ಅಂತಂದರೆ, ನಿಮಗೊಂದು ವೆರಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಸ್ಟೋರಿನ ತಗೊಂಡು ಬಂದಿದ್ದೀನಿ. ಆ ಸ್ಟೋರಿನ ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಸಪೋರ್ಟ್ ಮಾಡಿದಾಗೆ ಆಗುತ್ತೆ ಅಂತ ಹೇಳ್ತಾ, ಸೊ ಹಾಗಾದ್ರೆ ಕತೆನ ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಬ್ಬ ಋಷಿಮುನಿ, ಒಬ್ಬ ಶಿಲ್ಪಿ, ಇವರಿಬ್ಬರ ನಡುವೆ ನಡೆಯುವಂಥ ಒಂದು ಕತೆ ಇದು. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಒಬ್ಬ ಋಷಿಮುನಿ, ಒಬ್ಬ ಸನ್ಯಾಸಿ, ಒಬ್ಬ ಸಂತ ದೇಶವನ್ನ ಸಂಚಾರ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾರೆ. ಒಂದು ದಿನ ಆ ಋಷಿಮುನಿಗೆ ಒಬ್ಬ ಶಿಲ್ಪಿ ಎದುರಾಗ್ತಾನೆ. ಆ ಶಿಲ್ಪಿ ಕೆತ್ತಿದ ಒಂದೊಂದು ಕೆತ್ತನೆಗಳು ಹೇಗಿರ್ತಾವ ಅಂತಂದ್ರೆ ಅದ್ಭುತ. ಅಷ್ಟು ಅದ್ಭುತವಾದ ಕೆತ್ತನೆಗಳನ್ನ ಮಾಡ್ತಾ ಇರ್ತಕ್ಕಂಥ ಶಿಲ್ಪಿ ಇವನಿಗೆ ಋಷಿಮುನಿಗೆ ಎದುರಿಗೆ ಭೇಟಿ ಏನೋ ಭೇಟಿ ಆದಾಗ ಅವಾಗ ಋಷಿಮುನಿ ಆ ಶಿಲ್ಪಿನ ನೋಡಿ ಹಾಡಿ ಹೊಗಳ್ತಾನೆ, ಎಷ್ಟು ಅದ್ಭುತವಾದ ನಿನ್ನ ಕೆತ್ತನೆಗಳು, ವಾಹ್ ಅಂತ ಹೇಳಿ. ಹಾಗೆ ನಿನ್ನ ಕೈಯನ್ನ ತೋರಿಸು ಅಂತ ಋಷಿಮುನಿ ಆ ಶಿಲ್ಪಿಗೆ ಹೇಳ್ತಾನೆ. ಆ ಶಿಲ್ಪಿ ತನ್ನ ಕೈಯನ್ನ ತೋರಿಸ್ತಾನೆ. ಕೈಯನ್ನ ನೋಡಿದ ಋಷಿಮುನಿ ಒಂದು ಒಂದು ಕ್ಷಣ ಮೂಕ ವಿಸ್ಮಿತನಾಗ್ತಾನೆ. ಅವಾಗ ಆ ಶಿಲ್ಪಿ ಕೇಳ್ತಾನೆ, ಯಾಕೆ ಋಷಿಮುನಿಗಳೇ, ಯಾಕೆ ನೀವು ಇಷ್ಟು ಸ್ತಬ್ಧವಾದ್ರಿ, ಯಾಕೆ ನೀವು ಮೂಕ ವಿಸ್ಮಿತನಾದ್ರಿ ಅಂತಂತ ಕೇಳ್ತಾನೆ. ಅವಾಗ ಋಷಿಮುನಿ ಹೇಳ್ತಾನೆ, ನೋಡು, ನಿನ್ನಲ್ಲಿ ಇಂಥ ಒಂದು ಅದ್ಭುತ ಶಕ್ತಿ ಇದೆ, ಅಂತ ಅದ್ಭುತ ಒಂದು ಕಲೆ ಇದೆ, ಇಷ್ಟು ಇಷ್ಟು ಅದ್ಭುತವಾದ ಕೆತ್ತನೆಗಳನ್ನ ಮಾಡ್ತೀನಿ ನೀನು, ಆದರೆ ನಿನಗೆ ನಾಳೆಯ ದಿವಸ ಸಾವು ಇದೆ ಅಂತ ಆ ಋಷಿಮುನಿ ಆ ಶಿಲ್ಪಿಗೆ ಹೇಳಿದಾಗ ಆ ಶಿಲ್ಪಿ ಒಂಥರ ಗಾಬರಿಗೊಳ್ತಾನೆ. ಇದೇನಿದು ಮುನಿಗಳೇ, ನಾನು ಇಷ್ಟು ಅದ್ಭುತವಾದ ಕೆತ್ತನೆಗಳನ್ನ ಮಾಡ್ತೀನಿ, ನನಗೆ ಆ ದೇವರಿಂತ ಒಂದು ಕಲೆಯನ್ನು ಕೊಟ್ಟಿದ್ದಾನೆ, ಆದರೆ ನನ್ನ ಸಾವು ನಾಳೆ ದಿವಸವೇ ಅಂತ ಪ್ರಶ್ನೆ ಮಾಡಿದಾಗ ಇದಕ್ಕೇನು ಪರಿಹಾರ, ಇದಕ್ಕೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ ಋಷಿಮುನಿ ಹೇಳ್ತಾನೆ, ನೋಡು, ಹಾಗಾದ್ರೆ ನೀನು ಒಂದು ಕೆಲಸ ಮಾಡಬೇಕು, ಹೇಳಿ ಆ ಋಷಿಮುನಿಗಳೇ ಅಂತ ಆ ವ್ಯಕ್ತಿ ಕೇಳ್ತಾನೆ. ಅವಾಗ ನಿನ್ನ ಹಾಗೆ ಥೇಟ್ ನಿನ್ನ ತರನೇ ಇರೋ ಒಂಬತ್ತು ಏನು ಮೂರ್ತಿಗಳನ್ನ ಕೆತ್ತನೆ ಮಾಡು, ನಾಳೆ ದಿವಸ ಯಮ ನಿನ್ನ ಕರೆದ್ಕೊಂಡು ಹೋಗ್ಬೇಕು ಬರ್ತಾನಲ್ಲ, ಅವಾಗ ಅವನಿಗೆ ಏನು ಯಾ ನೀ ಯಾರಂತ ಗೊತ್ತಾಗ್ಬಾರ್ದು. ಆ ರೀತಿಯಲ್ಲಿ ನೀನು ನಿನ್ನ ಹಾಗೆ ಒಂಬತ್ತು ಕೆತ್ತನೆಗಳನ್ನ ಏನು ನೀನು ಕೆತ್ತನೆ ಮಾಡಿ ನಿಂತ್ಕೋ, ಆ ಒಂಬತ್ತು ಕೆತ್ತನೆ ಮಧ್ಯೆ ನೀನು ನಿಂತ್ಕೋ, ಅವಾಗ ಯಮನಿಗೆ ಗೊತ್ತಾಗೋದಿಲ್ಲ ಇದನ್ನ ಮಾಡು ಅಂತ ಹೇಳಿ ಋಷಿಮುನಿ ಹೋಗ್ತಾನೆ. ಅವಾಗ ಶಿಲ್ಪಿ ಏನ್ ಮಾಡ್ತಾನೆ, ಥೇಟ್ ಒಂಬತ್ತು ಅವನ ಹಾಗೆ ಇರುವಂತ ಮೂರ್ತಿಗಳನ್ನ ಯಥಾವತ್ತಾಗಿ ಸೇಮ್ ಟು ಸೇಮ್ ಕೆತ್ತನೆಯನ್ನ ಮಾಡ್ತಾನೆ. ಮಾಡಿ ಸಾಲಾಗಿ ನಿಲ್ಲಿಸ್ತಾನೆ. ಸಾಲಾಗಿ ನಿಲ್ಲಿಸಿ ಅದ್ರ ಮಧ್ಯೆ ಇವನು ನಿಂತ್ಕೊಳ್ತಾನೆ. ನಿಂತ್ಕೊಂಡ ನಂತರದಲ್ಲಿ ಏನಾಗುತ್ತೆ, ಯಾರು ಬರ್ತಾರೆ? ಯಮ ಬರ್ತಾನೆ. ಯಮ ಬಂದು ನೋಡ್ತಾನೆ, ಒಂದು ಕ್ಷಣ ಅಷ್ಟೂ ಕೆತ್ತನೆಗಳನ್ನ ನೋಡ್ತಾನೆ. ಒಂಬತ್ತು ವಿಗ್ರಹಗಳ ಮಧ್ಯೆ ಇವನು ನಿಂತ್ಕೊಂಡಿರ್ತಾನೆ. ಎಲ್ಲವೂ ಸೇಮ್ ಟು ಸೇಮ್ ಕಾಣಿಸ್ತಾ ಇರ್ತವೆ. ಸೊ ಆವಾಗ ಯಮ ಬಹಳ ಬುದ್ಧಿವಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ, ವಾಹ್, ಎಂತಹ ಅದ್ಭುತ ಕೆತ್ತನೆಗಳು, ಒಂದೊಂದು ಒಂದೊಂದು ಅಷ್ಟಷ್ಟು ಅದ್ಭುತವಾಗಿ ಕೆತ್ತನೆಯನ್ನ ಮಾಡಿದಾರಲ್ಲ, ಯಾರಪ್ಪ ಇದು ಕೆತ್ತನೆ ಮಾಡಿದ್ರು ಅಂತ ಹೇಳಿದಾಗ, ಅವಾಗ ಇವನು ಮಧ್ಯೆ ನಿಂತ್ಕೊಂಡಿರ್ತಾನಲ್ಲ, ಇವನೇನ್ ಮಾಡ್ತಾನೆ, ನಾನ್ ಕೆತ್ತನೆ ಮಾಡಿದ್ದು ಅಂತ ಕೈ ಎತ್ತಿ ಬಿಡ್ತಾನೆ. ಅವಾಗ ಯಮ ಬಾರೆಯ ಮರೆಯ ಅಂತೇಳಿ ಅವನನ್ನ ಕರೆದುಕೊಂಡು ಹೋಗ್ತಾನೆ. ಅಂದ್ರೆ ನೋಡಿ, ಈ ಕಥೆಯಲ್ಲಿ ತಿಳಿಯೋದೇನಂತಂದ್ರೆ, ಮನುಷ್ಯನಿಗೆ ಈ ನಾನು, ಅಹಂ, ನನ್ನಿಂದ ಅನ್ನೋ ಒಂದು ಸ್ವಾರ್ಥ ಮನೋಭಾವನೆ ಇರಬಾರ್ದು. ಆ ನಾನು ಅನ್ನೋದಿತ್ತಂದ್ರೆ ಅದು ಎಲ್ಲಿಯೂ ಕೂಡ ನಮ್ಮನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಈ ಕಥೆನ ಸಾಕ್ಷಿ ಅಂತ ಹೇಳ್ತಾ, ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.